ಮನೆಯನ್ನ ಕಳೆದುಕೊಂಡ ಬಡವನಿಗೆ ವೈಯಕ್ತಿಕವಾಗಿ ಧನ ಸಹಾಯ ಮಾಡುವ ಮೂಲಕ ನಿಜಾರ್ಥದಲ್ಲಿ ಬಡವರ ಬಂಧುವಾದ ಶಾಸಕ ಭೀಮಣ್ಣ ನಾಯ್ಕ್. ಹೌದು, ಸಿದ್ದಾಪುರ ತಾಲೂಕಿನ ಬಿಕ್ಕಳಸಿಯ ಕಡು ಬಡವ ರಾಜಶೇಖರ್ ಗೋಪಾಲ್ ಮಡಿವಾಳ್ ಕುಟುಂಬದ ಮನೆಯು ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಸಂಪೂರ್ಣವಾಗಿ ಕಳೆದುಕೊಂಡು ಬೀದಿಪಾಲಾಗಿ ಚಿಂತಾಕ್ರಾಂತರಾಗಿದ್ದರು. ಇಂತಹ ಸಂದರ್ಭದಲ್ಲಿ ಕೈ ಹಿಡಿದು ಆ ಕುಟುಂಬಕ್ಕೆ ನೆರಳು ಒದಗಿಸಲು ಮುಂದಾದವರೇ ಶಾಸಕ ಭೀಮಣ್ಣ ನಾಯ್ಕ್. ಇಂದು ಶಾಸಕರು ಸುಟ್ಟು ಹೋಗಿದ್ದ ಮನೆಗೆ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ನಿರ್ಗತಿಕರಾದ ಆ ಕುಟುಂಬಕ್ಕೆ ಆಹಾರ ಸಾಮಗ್ರಿ ಹಾಗೂ ಇನ್ನಿತರ ದಿನಸಿ ಖರ್ಚಿಗಾಗಿ ವೈಯಕ್ತಿಕವಾಗಿ ಹದಿನೈದು ಸಾವಿರ ರೂಪಾಯಿ ನೀಡಿದರಲ್ಲದೆ ಇನ್ನೂ ಐವತ್ತು ಸಾವಿರ ರೂಪಾಯಿ ಮನೆ ಕಟ್ಟಲು ವೈಯಕ್ತಿಕವಾಗಿ ಕಳಿಸಿಕೊಡುವುದಾಗಿ ಭರವಸೆ ನೀಡುವ ಮೂಲಕ ಕಷ್ಟದಲ್ಲಿರುವ ಬಡವರ ಪಾಲಿಗೆ ಎಂದೆಂದಿಗೂ ನಾನಿದ್ದೇನೆ ಎಂದು ತೋರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಉಪಸ್ಥಿತರಿದ್ದರು.
ಏನು ಸುಟ್ಟೋಗಿದ್ದಾವಾಗ?
ಇದು ಗೋಲ್ಡು ಬಂಗಾರ ಎಲ್ಲ ಇಲ್ಲಿರೋ ಅಷ್ಟು ಬಟ್ಟೆ.
ಹಾಂ, ಅಲ್ಲಪ್ಪ, ಅದಾಯ್ತು.
ಅಲ್ಲ, ದಾಖಲೆಗಳು.
ಗೋಲ್ಡ್ ಗೋಲ್ಡ್ ಎಲ್ಲ ಇತ್ತಂತೆ.
ದಾಖಲೆಗಳು ಇದು ಭಾಗ್ಯಲಕ್ಷ್ಮಿ ಬಾಂಡ್ ಒಂದಿದೆ, ಆ, ಅಲ್ಲಿಂದ PAN card, bank passbook xerox,
ಗೋಲ್ಡು, ದುಡ್ಡು, ಅವೆಲ್ಲ ಸಿಗ್ತವೆ ಬಿಡಿ, ಪಾನ್ ಕಾರ್ಡು ಸಿಗ್ತವೆ ಅಲ್ಲ.
ಅಲ್ಲಿಂದ ಎಲ್ I C bond.
ಹಾಂ, ಸಿಗ್ತಾವೆ ಸರ್, ಅವೆಲ್ಲ ಮಾಡಿ ತೆಗಿಬೋದು ಸರ್.
ಎಲ್ I C bond ಸಿಗ್ತದೆ, ನಮ್ಮ ಹತ್ರ ಐತೆ ಎಲ್ I C.
ಆಮೇಲೆ ಮಕ್ಕಳು ಎರಡು ಬುಕ್ಸ್ ಎಲ್ಲ ಹೋಗ್ಯಾವ ಸರ್, ಅವ್ರು ಕೊಡ್ತೀನಿ ಅಂತ ಹೇಳ್ಯಾರ ಸರ್, ಅಷ್ಟು ಕೊಡ್ತೀನಿ ಅಂತ.
ಇಷ್ಟೇ ಡಾಕ್ಯುಮೆಂಟ್, ಬೇರೆ ಡಾಕ್ಯುಮೆಂಟ್ ಎಲ್ಲ ಇವೆ.
ಮಗ
ಫೀಸ್.
ಏನಿಲ್ಲ, ಎಲ್ಲ ಹಾಕಿದ ಬಟ್ಟೆಲಿದ್ದಾರೆ ಅವರು.
ಇಲ್ಲಿ. ಅಷ್ಟು ಬಟ್ಟೆಗೆ ನಾವು ನಷ್ಟ ಮಾಡ್ತೀವಿ.
ಇವರೆಲ್ಲ ಕೆಲಸ ಹೋಗಿದ್ದಾರೆ, ಬರೋದು ಇಷ್ಟ.
ವಿಶ್ವ
ಹಾಂ, ಪಾಪ
ಟ್ರೀಟ್ಮೆಂಟ್ ಇದ್ದಕ್ಕೆಲ್ಲ
ಸ್ವಲ್ಪ ಎಲ್ಲ ಮಾಡಿಸಿ ಅದನ್ನು.
ಅಷ್ಟೇ ಸರ್, ಹಂಗೆ ಮಾಡ್ತೀವಿ.
ಸ್ವಲ್ಪ ಇದು ಸ್ವಲ್ಪ ಐತಿ ಈಗ, ಒಂದು ಹದಿನೈದು ಇಟ್ಕೊಳ್ಳಿ. ಹಾಂ, ಬಟ್ಟೆ ಬಟ್ಟೆ ಎಲ್ಲ ತಗೊಳ್ತಿ ಈಗ ನೋಡಿ. ಇದಕ್ಕೆ ಮೇಲ್ಗಡೆ ಸೀಟು ಇದನ್ನು ನಾನು ಕೊಡಿಸ್ತೀನಿ ನಾನು. ಹಾಂ, ನೋಡಿ, ಯಾರಾದ್ರೂ ನಾರ ಯಾರು ಇದ್ರೆ ಹೇಳಿ.
ಇಲ್ಲೇ
ಹೆಂಗೆಲ್ಲ ಹಾಕ್ತಾರೋ ಅಥವಾ ಈಗ ಹಾಕ್ತಾರೋ, ಒಂದು ಐವತ್ತು ಸಾವಿರ ನಾನು ಅವ್ರ ಕಡೆ ಕಳ್ಸಿಕೊಡ್ತೀನಿ. ಐವತ್ತು ಸಾವಿರದಲ್ಲಿ ಪಾಪ ಊರಲ್ಲಿ ಯಾರಿದ್ರೆ ನೋಡಿ, ಸ್ವಲ್ಪ ಹೆಲ್ಪ್ ಮಾಡಿ ಅವ್ರ ಕಡೆ ಯಾರು. ಹಾಂ, ಇನ್ನೊಂದು ಐವತ್ತು ಸಾವಿರ ಕಳ್ಸಿಕೊಡ್ತೀನಿ ನಾನು. ಹಾಂ, ತಗಡು ಸೀಟು.
ಸರ್ ಸರ್ ಅದು ಎಂಗಲೆಲ್ಲ ಹಾಕಿ ಮಾಡೋದಾ?
ಹಾಂ, ಅಲ್ಲ, ನೋಡಿ ಅದು ಹೆಂಗೆ ಮಾಡೋಕ್ಕಾಗ್ತದೆ ನೋಡಿರಿ ಅದು.
ಹಿಂಗಲ್ಲ ಹೆಂಗಲ್ಲ. ಹಾಂ, ಆಯ್ತು ಸರ್.
ಹಾಂ, ಒಂದು ಐವತ್ತು ಸಾವಿರ ನಾನು ಕಳಿಸ್ಕೊಡ್ತೀನಿ ಅಷ್ಟೇ.
ಅಲ್ಲ, ಆ ಕಡೆ ಅವ್ರು ಕರ್ಕೊಂಡ್ಬಂದು ನೋಡಿ ಇದು ಮಾಡೋದು.
ಮತ್ತು ನಿಮ್ಮ ಕೈಲಾದ ಕೆಲವು ಪಾಪ ಏನಾದರೂ ಬಂದು ಸ್ವಲ್ಪ ಎಲ್ಲರೂ ಸ್ವಲ್ಪ ಸಹಾಯ ಮಾಡಿ, ತುಂಬ ಸಹಾಯ ಮಾಡಿ ಸ್ವಲ್ಪ. ಮಳೆಗಾಲ ಮತ್ತು ಆದಷ್ಟು ಬೇಗ.
ಈ ಸಂದರ್ಭ.
ಹೌದು ಸರ್, ಉಳಿಯಕ್ಕೆ ಎಲ್ಲಿಲ್ಲ.
ಈಗ ನೀವು ಪಂಚಮಿ ಫೋಟೋ ಎಲ್ಲ ತಗೊಂಡಿದ್ರಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಸೇರಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಕೊಡಿರಿ ಅದನ್ನು.
ಹಾಂ ಪಂಚನಾಮೆ ಮಾಡಿ
ಕ್ಲೀನ್ ಮಾಡಿಕೊಟ್ಟು ನಾನು ಅದನ್ನ ಸೀಟೆಲ್ಲ ಹಾಕಿಕೊಡ್ರಿ. ಹಾಂ, ಸರಿ.
ಪಂಚಾಯತ್ ಕಡೆಯಿಂದ ಒಂದು ಪ್ರಾಬ್ಲಮ್ ಮಾಡ್ತೀವಿ.
ಹಾಂ
ಮತ್ತು ಸಿದ್ದಾಪುರದ ಮನೆ ಮನೆ ವಿಪತ್ತು ನಿರ್ವಹಣೆ ಡಿ ಸಿ ರೆಕಮೆಂಡ್ ಮಾಡಿ ಕರ್ಸೋದು ಸ್ಕೂಲ್ ತಡೆಗೋಡೆ ಸಲುವಾಗಿ ಹೋಗ್ತಾರೆ. ಅಮೌಂಟ್ ಬಂದು ಜಮಾ ಆಗಿದೆ ಸರ್.
ಹ್ಞೂ,
ಮತ್ತು ಇವರೆಲ್ಲ ಇಂಜಿನಿಯರ್ಸ್ ಹೆಂಗೆ ರಿಪೋರ್ಟ್ ಚೇಂಜ್ ಚೇಂಜ್ ಮಾಡ್ತೀವಿ.
ಹೆಂಗೆ ಅದ್ರ ಮೇಲೆ ಡಿಸಿಷನ್ ತಗೊಂಡ್ರಿ. ಹ್ಞೂ ಹ್ಞೂ ಅದು ತಡೆಗೋಡೆ ಮಾಡಲೇಬೇಕು ಈಗ, ಯಾವುದಿದ್ರು ಮಾಡಲೇಬೇಕು.
ಇಲ್ಲಾಂದ್ರೆ ರೋಡ್ ತನಕ ಬಂದು
ಇದೇ ಗಾಡಿ, ಇದೇ ಗಾಡಿ
ನೀವು ಹೋಗ್ತೀರ ಗಾಡಿ ಅದೊಂಚೂರು ಹೇಳ್ಬಿಡಿ ಸಂದೀಪ್.
ಹಿಂದ್ಗಡೆ ಹಿಂದ್ಗಡೆ.
ಹಿಂದ್ಗಡೆ ಬರ್ರಿ ಬರ್ರಿ ಬರ್ರಿ.
ಹಾಯ್ ಗ್ರಾಹಕರೇ, ನಿಮ್ಮ ಮನೆಗಳಿಗೆ ಆಕರ್ಷಕವಾದ hand made bed pillows, foam bed, cotton bed pillows cover, sofa ಸೀಟ್ಗಳು ಬೇಕಿದ್ದಲ್ಲಿ ನಮ್ಮಲ್ಲಿ ಲಭ್ಯ. ನಿಮ್ಮ ಇಷ್ಟಕ್ಕೆ ಅನುಗುಣವಾದ ಶೈಲಿಯಲ್ಲಿಯೂ ಮಾಡಿಕೊಡಲಾಗುವುದು. ಆಕರ್ಷಕ pillow cover, curtain, bag stitch, ಎಲ್ಲಾ ತರಹದ ಸೋಫಾ ಸೆಟ್ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ಕಡಿಮೆ ಖರ್ಚಿನಲ್ಲಿ ಸುಸಜ್ಜಿತವಾಗಿ ಸೇವೆ ನೀಡುವ ಸೌಲಭ್ಯ ಕೂಡ ನಮ್ಮಲ್ಲಿ ಲಭ್ಯ. ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚನ್ನಕೇಶವ ಹೈಸ್ಕೂಲ್ ಎದುರುಗಡೆ ದ್ವಾರಕಾಮಾಯಿ ಕಾಂಪ್ಲೆಕ್ಸ್ನಲ್ಲಿ ಇರುವ ಕುಶನ್ ಅಂಡ್ ಬೆಡ್ ವರ್ಕ್ಸ್ ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಸುದೀರ್ಘ ಹದಿನೈದು ವರ್ಷಗಳ ಅನುಭವಿ ಕೆಲಸಗಾರರು ಆದ ಯೋಗೇಶ್ ನಾಯ್ಕರವರ ಕೈಚಳಕಕ್ಕೆ ಮಾರು ಹೋಗದವರಿಲ್ಲ. ಇಂದೇ ಭೇಟಿ ನೀಡಿ ಕುಶನ್ ಅಂಡ್ ಬೆಡ್ ವರ್ಕ್. ಮಾಲಕರು ಯೋಗೇಶ್ ನಾಯ್ಕ್, ತಾಲೂಕು ಹೊನ್ನಾವರ, ಸ್ಥಳ ಕರ್ಕಿ, ದ್ವಾರಕಾಮಯಿ ಕಾಂಪ್ಲೆಕ್ಸ್. ಮೊಬೈಲ್ ಸಂಖ್ಯೆ seven zero double two four zero nine zero six four. ಇದೆಲ್ಲದರ ಜೊತೆಗೆ ಹಳೆಯ ಬೆಡ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ರಿಪೇರಿ ಮಾಡಿಕೊಡಲಾಗುವುದು. ಅದು ಕೂಡ ನಿಮ್ಮ ಮನೆಗೆ ಬಂದು. ಖರ್ಚು ಕಡಿಮೆ, ಬಾಳಿಕೆ ಜಾಸ್ತಿ. ನಮ್ಮಲ್ಲಿ ಸೆಲ್ಫ್ ಹಾಗೂ ಬಾಡಿಗೆಗೆ ಇಕೋ ವಾಹನ ಕೂಡ ಲಭ್ಯ. ಇಂದೇ ಸಂಪರ್ಕಿಸಿ. ಮಾಲಕರು ಯೋಗೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ seven zero double two four zero nine zero six four.